ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನ, ಆಲ್ರೆಡಿ ಒಂದು ಮಂತ್ ಮೇಲೆ ಆಯಿತು ಅನಿಸುತ್ತೆ, ಒಂದು ವಿಡಿಯೋನೂ ಸಹ ಬಿಡೋಕ್ಕಾಗಿಲ್ಲ. ಎಷ್ಟೊಂದು ಜನ ಕಾಲ್ ಮಾಡಿ ಕೇಳಿದ್ದೀರಾ, ಯಾಕೆ ವಿಡಿಯೋ ಬಿಡ್ತಾ ಇಲ್ಲ, ಏನಾದರೂ ಸ್ಟಾಪ್ ಮಾಡಿಬಿಟ್ರಾ ಅಂತ ಹೇಳ್ಬಿಟ್ಟು. ಪಾಪ ನಿನ್ನೆ ಕೂಡ ನವೀನವ್ರ ಹತ್ರ ಒಂದಿಬ್ಬರು ಜನ ಕಾಲ್ ಮಾಡಿಬಿಟ್ಟು ಕೇಳಿದ್ದಾರೆ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಮಾಡೋಕ್ಕೆ ಹೇಳಿ, ವೆಯ್ಟ್ ಮಾಡ್ತಾ ಇದ್ದೀವಿ ಅಂತಲೂ ಸಹ ಹೇಳಿದ್ದಾರೆ. ಸೊ ಹೆಂಗೆ ಗೊತ್ತಾ, ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಕಂಟಿನ್ಯೂಸ್ ಆಗಿ ಹಬ್ಬಗಳು ಬರ್ತಾನೆ ಇದೆ. ನಾನು ಯಾರನ್ನೂ ಕೂಡ ಒಬ್ಬರನ್ನೂ ಕೂಡ ಹೆಲ್ಪರ್ನ ಇಟ್ಕೊಂಡಿಲ್ಲ ಹೇಳ್ಬೇಕು ಅಂತಂದರೆ. ಸೊ ಒಂದು ಮಂತ್ ಆಯಿತು ನಾನು ವೀಡಿಯೋ ಮಾಡೋದು ಸ್ಟಾಪ್ ಆಗಿಬಿಟ್ಟು, ಬಟ್ ಒಂದು ಆರ್ಡ್ರು ಕೂಡ ಕಮ್ಮಿ ಆಗಿಲ್ಲ. ಆನ್ಲೈನ್ದಾಗಿರ್ಬೋದು, ಹೊರಗಡೆ ಲೋಕಲ್ದಾಗಿರ್ಬೋದು, ಒಂದು ಆರ್ಡ್ರು ಕೂಡ ಕಮ್ಮಿ ಆಗಿಲ್ಲ. ಸೊ ಹೇಳಬೇಕಂದ್ರೆ ಕೆಲವೊಬ್ಬರು ಕಾಲ್ ಮಾಡಿ ಕೂಡ ಇನ್ಫಾರ್ಮ್ ಮಾಡಿರಲ್ಲ, ಹಾಗೇನೆ ಕೊರಿಯರ್ನ ಕಳಿಸ್ಬಿಟ್ಟಿದ್ದಾರೆ. ಸೊ ನಿಜವಾಗ್ಲೂ ಸಹ ಅಷ್ಟು ನಂಬಿಕೆ ಇಟ್ಟು ಕಳಿಸ್ತಾರೆ ಅಲ್ವಾ, ಸೊ ಅಷ್ಟೇ ಸಾಕು ಅಂದ್ಕೊಂಡು ನಾನು ಕೂಡ ನೋಡೋಣ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಮಾಡಿದರೆ ಆಯಿತು ಅಂತ ನಾನು ಕೂಡ ಸುಮ್ಮನೆ ಆಗಿದ್ದೆ. ಸೊ ರ್ಯಾಂಡಮಾಗಿ ವೀಕ್ಲಿ ಒಂದು ಎರಡು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗಾದ್ರೂ ಸಹ ಇವತ್ತು ಸೋಮವಾರ ಆ್ಯಕ್ಚುಲಿ ಹೇಳಬೇಕಂದ್ರೆ ಎಲ್ಲ ಕೆಲಸ ಮುಗಿಸಿ ಗುಡಿಸಿ ತೊಳೆದು ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದಿದ್ದೀನಿ. ಸಾಯಂಕಾಲ ಪೂಜೆ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು. ಇವಾಗಿನ್ನೂ <laughs> ನವೀನ್ ಅವರು ಹೋಗ್ತಾನೆ, ಡ್ಯೂಟಿಗೆ ಹೋಗ್ತಾನೆ, ಒಂದಾದರೂ ಬಿಡೋ ವೀಡಿಯೋ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ <laughs> ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ವೀಕ್ಲಿ ಒಂದು ಇಲ್ಲ ಎರಡು ಮಾತ್ರ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಅದೂ ಆಗುತ್ತಾ ಇಲ್ವೋ ಗೊತ್ತಿಲ್ಲ, ಯಾಕಂದರೆ ಇವಾಗ ಕೆಳಗಡೆ ಮನೆಗೆ ಶಿಫ್ಟ್ ಆಗಿರೋದ್ರಿಂದ ತುಂಬ ಡಿಸ್ಟರ್ಬೆನ್ಸ್ ಇದೆ. ಪರ್ಸ್ನಲಾಗಿ ಕೂತು ಏನು ಎಡಿಟ್ ಮಾಡೋದಾಗಲಿ ವಾಯ್ಸ್ ಓವರ್ ಕೊಡೋದಾಗಲಿ ಏನೂ ಸಹ ಆಗ್ತಾಯಿಲ್ಲ. ಇವಾಗಾದ್ರೂ ಸಹ ಅವ್ರ ಡ್ಯೂಟಿಗೆ ಹೋದ್ಮೇಲೆ ಮತ್ತು ಅವ್ರ ಕಂಪ್ನಿ ಹತ್ರ ಒಂದು ಟೈಲರ್ ಶಾಪ್ ಇದೆ. ಸೊ ಅವರು ಕೂಡ ಕೊಟ್ಟು ಕಳಿಸಿದ್ರು ವರ್ಕ್ ಮಾಡಿಕೊಡ್ಲಿಕ್ಕೆ, ಒಂದು 6-7 ಬ್ಲೌಸ್ ಕೊಟ್ಟು ಕಳಿಸಿದ್ರು. ಸೊ ಅದನ್ನು ಸಹ ಅಟ್ ಎ ಟೈಮ್ ಕೊಡೋಕ್ಕಾಗಿಲ್ಲ, ನಾನು ತಮ್ಮನ ಹತ್ರ ಕೊಟ್ಟು ಕಳಿಸಿದ್ದೀನಿ. ಮತ್ತು ಒಂದಷ್ಟು ನಿನ್ನೆ ಪೋರ್ಟಲ್ ಕೂಡ ಮಾಡಿಸ್ಕೊಂಡಿದ್ರು ಅವರು. ಸೊ ಈ ಥರ ಆಗ್ತಾಯಿದೆ ಹೇಳಬೇಕಂದ್ರೆ. ಆ್ಯಕ್ಚುಲಿ ನಮ್ಮದು ಏನಾಗಿದೆ ಅಂದರೆ ಸ್ಟಿಚಿಂಗು ಅಷ್ಟು ಇಂಪಾರ್ಟೆನ್ಸ್ ಕೊಡಲ್ಲ. ಆದರೆ ಸರಿ ಹೊಲ್ಕೊಡ್ತೀನಿ ಅಂತ ತೊಗೊಳ್ತೀನಿ ನಾನು, ಇಲ್ಲಾಂದರೆ ಆಗಲ್ಲ ಅಂತಲೇ ಹೇಳ್ತೀನಿ. ವರ್ಕ್ದು ನಮ್ಮದು ಮೇನ್ ಇರೋದು, ಸ್ಟಿಚಿಂಗ್ ಬಿಟ್ಟು ವರ್ಕ್ದು ಮೇನ್ ಇರೋದು ನಮ್ಮದು. ವರ್ಕು ಬಂದುಬಿಟ್ಟು ನಿಮಗೆ ಕಂಪಲ್ಸರಿ 100% ಇದ್ದೇ ಇರುತ್ತೆ. ಸ್ಟಿಚಿಂಗ್ ಅಂತ ಬಂದಾಗ ನನಗೆ ಆದರೆ ಮಾತ್ರನೇ ನಾನು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಒಪ್ಕೊತೀನಿ, ಇಲ್ಲ ಅಂತಂದರೆ ಆಗಲ್ಲಕ್ಕ ವರ್ಕ್ ಮಾತ್ರ ಮಾಡಿಕೊಡ್ತೀನಿ, ನೀವು ನಾರ್ಮಲ್ ರೆಗ್ಯುಲರ್ಗೆ ಎಲ್ಲಿ ಟೈಲರ್ಸ್ ಹತ್ರ ಸ್ಟಿಚ್ ಮಾಡಿಸ್ಕೊತಿದ್ರಲ್ವ ಅಲ್ಲಿ ಸ್ಟಿಚ್ ಮಾಡಿಸ್ಕೊಳ್ಳಿ ಅಂತಲೂ ಸಹ ಹೇಳ್ಬಿಡ್ತೀನಿ. ಸೊ ಈ ಥರ ಇದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬದಿಂದ ಹಿಡಿದು ಇಲ್ಲಿವರೆಗೂ ಬಿಡುವೇ ಇಲ್ಲ ಹೇಳಬೇಕು ಅಂತ ಅಂದರೆ. ಒಂದೊಂದ್ಸಲ ಅನಿಸುತ್ತೆ ನಾವೇನೋ ಇರಲಿಲ್ಲ ಅಂದರೆ ಏನು ಮಾಡಬೇಕಿತ್ತಪ್ಪ ಅಂತ ಒಂದೊಂದ್ಸಲ ಅನಿಸ್ಬಿಡುತ್ತೆ ನಿಜವಾಗ್ಲೂ ಸಹ. ಅವರು ಕೂಡ ನೈಟೆಲ್ಲ ಕೂತ್ಕೊಂಡು ಕೆಲಸನ ಮಾಡ್ತಾರೆ ನಮ್ಮ ಜೊತೆನೂ. ಸೊ ಇದು ನನಗೆ ಒಂದು ಮೇನು ಇರೋದು. ಸೊ ಇರಲಿಲ್ಲ ಅಂದರೆ ನಿಜವಾಗ್ಲೂ ಇಷ್ಟು ಮಾಡೋಕ್ಕಾಗಲ್ಲ, ಅವ್ರು ಇರಲಿಲ್ಲ ಅಂದರೆ ಇಷ್ಟು ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ ಅನ್ನೋ ಒಂದು ರೇಂಜಿಗೆ ಇದ್ದೀನಿ.
ಸೊ ಇನ್ನು ಕಮೆಂಟ್ಗಳು ತುಂಬ ಬಂದಿದೆ. ನೆಕ್ಸ್ಟ್ ಅಪ್ಕಮಿಂಗ್ ಬರೋ ವೀಡಿಯೋದಲ್ಲಿ ಎಲ್ಲನೂ ಸಹ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ, ಇವತ್ತಿನಿಂದನಾದರೂ ಕಂಟಿನ್ಯೂ ಆಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಆಗುತ್ತೋ ಇಲ್ವಾ ನಿಜವಾಗ್ಲೂ ಸಹ ಗೊತ್ತಿಲ್ಲ ಗೈಸ್. ಚಿಕ್ಕ ಮಷಿನ್ನ ಮೇಲೆ ಇಟ್ಬಿಟ್ಟಿದ್ದೀನಿ, ನೋಡ್ಬೋದು, ಆಗಲ್ಲ ಅದರಲ್ಲಿ ಮಾಡಲಿಕ್ಕೆ. ಸೊ ಇವಾಗ ಬಿಗ್ ಮಷಿನಲ್ಲೇ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಬರ್ತಿರೋ ಆರ್ಡ್ರ್ ನೋಡಿಕೊಂಡ್ರೆ ಇದರಲ್ಲೂ ಸಹ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಹೆವಿ ಆಗ್ತಾಯಿದೆ ನನಗೆ ಮಾಡಲಿಕ್ಕೆ. ಸೊ ಇವಾಗ ಹೇಳಿದ್ನಲ್ಲ ನೋಡಿ, ಬಿಲ್ಲೆಲ್ಲ ಹಾಕ್ಬಿಟ್ಟು ಅದನ್ನು ಬಿಲ್ನ ನಾನೇ ತೆಕ್ಕೊತೀನಿ ಬಿಲ್ನ. ಯಾಕಂದರೆ ಅವರು ಜಸ್ಟ್ ಪ್ರೈಸು ಮೆಜರ್ಮೆಂಟ್ ಏನಾದ್ರು ಬರ್ಕೊಟ್ಟಿದ್ರೆ ಹಾಗೆ ಕಳಿಸ್ಬಿಡ್ತೀನಿ. ಏನಾದರೂ ನನಗೆ ಗೊತ್ತಿರೋ ಹಾಗೆ ನನಗೆ ನೆನಪಿರೋಂಗಿದ್ರೆ ನಾನು ಬಿಚ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಸೊ ಬನ್ನಿ, ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಜಸ್ಟ್ ಕಂಪ್ಲೀಟ್ ಆಯಿತು. ನನ್ನ ತಮ್ಮನ ಕೈಲೇ ಕಳಿಸ್ಕೊಟ್ಟೆ. ಇಲ್ಲಿ ನಮ್ಮನೆ ಹತ್ರ ಇರೋ ಟೈಲರ್ಗೆ ಕಳಿಸ್ಕೊಟ್ಟಿರೋದು. ಡಿಸೈನ್ ಬಂದ್ಬಿಟ್ಟು ನಾನು ನಿನ್ನೆ ವಿಡಿಯೋ ಮಾಡ್ಕೊಂಡಿದ್ದೆ, ಹೊರಗಡೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹಂಗೆ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ, ವಿಡಿಯೋ ಮಾಡ್ಕೊಳ್ಳೋಕ್ಕಾಗುತ್ತಾ ಇಲ್ವಾ ಅಂತ. ಸೊ ಅದನ್ನು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಒಂದಷ್ಟು ಡಿಸೈನ್ಗಳಿದೆ, ಅದನ್ನು ಸಹ ತೋರಿಸ್ತೀನಿ ನಿಮಗೆ.
ಸೊ ಅದು ಆದಮೇಲೆ ನಾನು ಯಾವುದೇ ರೀತಿಯಾಗಿ ಒಂದು ವೀಡಿಯೋನೂ ಸಹ ಮಾಡ್ಕೊಳ್ಳಿಕ್ಕಾಗಲಿಲ್ಲ ನಿಜವಾಗ್ಲೂ. ಬರೀ ಕೆಲಸ ಕೆಲಸ ಅನ್ನೋದೇ ಆಗೋಯ್ತು. ಹಾಗೆ ಈ ಒಂದು ಡಿಸೈನ್ ಬಂದುಬಿಟ್ಟು ಆ ಮೈಸೂರು ಸಿಲ್ಕ್ ಕ್ರೇಪ್ ಸಿಲ್ಕ್ ಬರುತ್ತಲ್ಲ ಸೆಮಿದು, ಸೊ ಆವತ್ತು ಆ ಥರ ಕ್ಲಾತದ್ದು ಸ್ಯಾರಿ ಕೊಟ್ಟಿದ್ದರು. ಆ್ಯಕ್ಚುಲಿ ಇದು ಕಾಂಟ್ರಾಸ್ಟಲ್ಲಿತ್ತು, ಗ್ರೀನ್ ಮತ್ತು ಗೋಲ್ಡಲ್ಲೇ ಮಿಕ್ಸ್ ಮ್ಯಾಚ್ ಮಾಡಿಬಿಟ್ಟು ವರ್ಕ್ ಮಾಡಿ ಅಂತ ಹೇಳಿದರು. ಸೊ ಇದು ಟೈಲರ್ನವರು ಕೊಟ್ಟಿದ್ದು. ಸೊ ಅವರೇ ಹೇಳಿರೋದ್ರಿಂದ ನಾನಿಲ್ಲಿ ಗ್ರೀನ್ನ ಮಿಕ್ಸ್ ಮ್ಯಾಚ್ ಮಾಡಿ ಆ ವರ್ಕ್ನ ಮಾಡ್ತಾಯಿರೋದು. ಕಂಪ್ಲೀಟಾಗಿ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ಇದನ್ನು ಸಹ ನಾನು ಇವಾಗ ಏನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ತುಂಬ ಹಿಂದೆ ನಾನು ವೀಡಿಯೋ ಮಾಡಿ ಇಟ್ಕೊಂಡಿರೋದು. ಇತ್ತೀಚೆಗೆ ನಾನು ಯಾವುದೇ ರೀತಿಯಾಗಿ ವೀಡಿಯೋನ ಮಾಡ್ಕೊಂಡಿಲ್ಲ. ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಹಿಂಗೆ ಚಿಟಿಕೆ ಹೊಡೆಯೋಷ್ಟರಲ್ಲಿ ಕಸ್ಟಮರ್ ತೊಗೊಂಡೋಗ್ತಾಯಿದ್ರು. ವರಮಹಾಲಕ್ಷ್ಮಿ ಹಬ್ಬ ಇನ್ನೂ ಒಂದು ವೀಕ್ ಇದೆ ಅನ್ನೋ ಥರ ಸ್ಟಾರ್ಟ್ ಆಗಿದ್ದು. ಸೊ ಹೆಚ್ಚು ಕಮ್ಮಿ ಒಂದು 3 ವೀಕ್ಸೇ ಆಗೋಯ್ತು ಹೇಳಬೇಕಂದ್ರೆ. ನಾನು ಯಾವುದೇ ರೀತಿಯಾಗಿ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಆಗಿಲ್ಲ. ವೀಡಿಯೋ ಅಪ್ಲೋಡ್ ಮಾಡೋದಿರಲಿ, ಒಂದು ದಿನಕ್ಕೆ 3-4 ಅವರ್ ನಿದ್ದೆ ಸಿಕ್ಕರೆ ಸಾಕು ಅನ್ನೋ ಥರ ಆಗಿತ್ತು. ಸೊ ಅದಕ್ಕೋಸ್ಕರ ನಾವು ಇರಲಿ ಪರವಾಗಿಲ್ಲ, ಒಂದು ಸೈಡಿಗೆ ಅದು ನೋಡೋಣ ಮುಂದೆ ಅಂದ್ಕೊಂಡು ನಾನು ಕೂಡ ಸುಮ್ಮನೆ ಆಗಿದ್ದೆ. ಬಟ್ ಕೇಳೋರು ಜಾಸ್ತಿ ಆಗಿಬಿಟ್ಟಿದ್ದಾರೆ, ಯಾಕೆ ವಿಡಿಯೋ ಬಿಟ್ಟಿಲ್ಲ, ಹುಷಾರಿಲ್ವಾ, ಏನಾಗಿದೆ, ಏನಾದರೂ ಅಪ್ಡೇಟ್ ಕೊಡಿ ಅಂತ ಕೇಳ್ತಿದ್ದಾರೆ. ನವೀನ್ ಅವ್ರಿಗೂ ಸಹ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ಏನು ವೀಡಿಯೋ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಪ್ಕಮ್ಮಿಂಗ್ ಬರೋ ವೀಡಿಯೋಸಲ್ಲಿ ಗಣೇಶ ಹಬ್ಬದ್ದು ಎಲ್ಲನೂ ಸಹ ನಾನು ವೀಡಿಯೋ ಬಿಡ್ತಾ ಹೋಗ್ತೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂತಹ ನೆಕ್ಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಬೇಗ ಅಲ್ಲದೆ ಇದ್ದರೂ ಸಹ ನಿಮಗೆ ಸಿಗೋ ಫ್ರೀ ಟೈಮಲ್ಲಿ ನಮ್ಮ ಒಂದು ವಿಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಸೆಂಟ್ರಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ. ಯಾಕೆ ಅಂತಂದರೆ ನಾವು ಆವಾಗಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು, ಕೆಳಗಡೆ ಮನೆಗೆ ಶಿಫ್ಟ್ ಆಗಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಏನಂದರೆ ರೋಡ್ ಸೈಡಲ್ಲಿ ತುಂಬಾ ವೆಹಿಕಲ್ ಓಡಾಡುತ್ತೆ. ನಿಜವಾಗ್ಲೂ ಸಹ ಮೇನ್ ರೋಡಲ್ಲಿ ಯಾವ ಥರ ಓಡಾಡ್ತವೆ ಗಾಡಿಗಳು, ಸೊ ಅಷ್ಟಕ್ಕಿಂತ ಈವ್ನಿಂಗ್ ಆಯಿತು ಅಂದರೆ ಅದಕ್ಕಿಂತ ಜಾಸ್ತಿನೇ ಓಡಾಡುತ್ತೆ 3 ಗಂಟೆ ಮೇಲೆ. ಸೊ ಸ್ವಲ್ಪ ಗಾಡಿಗಳ ಸೌಂಡ್ ಕೂಡ ಕೇಳಿಸ್ತಾ ಇರ್ಬೋದು. ಸೊ ಅದನ್ನು ಇಗ್ನೋರ್ ಮಾಡಿ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಒಂದಷ್ಟು ಡಿಸೈನ್ಸ್ ಡೀಟೇಲ್ಸ್ ಕೂಡ ಕೊಡ್ತೀನಿ. ಇದೊಂದು ಸೀಮಂತದ್ದು ಬ್ಲೌಸು. ಅವ್ರಿಗೆ ಆ್ಯಕ್ಚುಲಿ ಡೆಲಿವರಿನೇ ಆಗಿದೆ, ಗರ್ಲ್ ಬೇಬಿ ಆಗಿದೆ ಅವರಿಗೆ. ಈ ಸೀಮಂತದ್ದು ನಾನೇನು ಐರನ್ ಮಾಡ್ತಿದ್ದೀನೋ ಅದೆಲ್ಲನೂ ಸಹ ಸೀಮಂತದ್ದು ಬ್ಲೌಸ್ದವರು. ಅವ್ರದ್ದು ಆಲ್ರೆಡಿ ಡೆಲಿವರಿನೇ ಆಗೋಯ್ತು, ಹೆಚ್ಚು ಕಮ್ಮಿ 1-1.5 ತಿಂಗಳಾಯಿತು. ಸೊ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ, ಅದಕ್ಕೋಸ್ಕರ ಡಿಲೇ ಆಯಿತು ಅಷ್ಟೇ. ಸೊ ಡಿಸೈನ್ದು ಕಂಪ್ಲೀಟ್ ಡೀಟೇಲ್ಸ್, ವೆಲ್ವೆಟ್ ಬ್ಲೌಸ್ಗೆ ವರ್ಕ್ ಮಾಡಿಸಿರೋ ಅಂಥದ್ದು, ಸ್ಕ್ಯಾಲಪ್ಸ್ ಡಿಸೈನಲ್ಲಿ ವರ್ಕ್ ಮಾಡಿರೋ ಅಂಥದ್ದು ಸ್ಲೀವ್ಸ್ಗೆ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ ಡಿಸೈನ್ ಪ್ರೈಸ್ ಎಷ್ಟು, ಹ್ಯಾಂಡ್ ವರ್ಕ್ದು ಡಿಸೈನ್ ಪ್ರೈಸ್ ಎಷ್ಟು, ಫುಲ್ ಕಂಪ್ಲೀಟಾಗಿ ಹೇಳಿದ್ದೀನಿ. ಹಾಗೆ ಅವ್ರಿಗೆ ನನಗೆ ಈ ಸೀಮಂತಕ್ಕೆ ಅಂತ ಏನು ಕೊಡ್ತಾರಲ್ಲ, ಅವ್ರಿಗೆ ನನಗೆ ಬೇಜಾರು ಮಾಡೋಕ್ಕೆ ತುಂಬ ಇಷ್ಟನೇ ಇರೋದಿಲ್ಲ. ಏಕೆಂದರೆ ಲೈಫಲ್ಲಿ ಒಂದು ಟೈಮ್ ಆಗುವಂಥದ್ದು ಸೀಮಂತ. ಅವ್ರು ನನಗೆ 10 ರೂಪಾಯಿ ಕಮ್ಮಿ ಕೊಟ್ಟರು ಪರವಾಗಿಲ್ಲ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿ ಅನ್ನೋ ಥರ ಇರುತ್ತೆ. ಸೊ ಯಾಕೆ ಅಂತಂದರೆ ನಾವೇನಾದರೂ ಬೇಜಾರು ಮಾಡಿದ್ರೆ ಅವರಿಗೆ ಏನಾದರೂ ಅವ್ರಿಗೆ ಇಷ್ಟ ಆಗದೆ ಇರೋ ಥರ ಮಾಡಿಕೊಂಡ್ರೆ ಸೊ ಹೊಟ್ಟೆಲಿರೋ ಮಗು ಬೈಕೊಳ್ಳುತ್ತಂತ, ನಮ್ಮ ಅಮ್ಮನಿಗೆ ಏನಕ್ಕೆ ಈ ಥರ ಬೇಜಾರು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಅದು ತುಂಬ ಕೆಟ್ಟದ್ದಂತೆ. ಸೊ ಅದಕ್ಕೋಸ್ಕರ ನನಗೆ ಸೀಮಂತಕ್ಕೆ ಅಂತ ಬಂದಿರೋ ಬ್ಲೌಸಲ್ಲಿ ನಾನು ಯಾರಿಗೂ ಕೂಡ ಡಿಸಪಾಯಿಂಟ್ ಮಾಡಿಲ್ಲ. ಎಲ್ಲ ಕಂಪ್ಲೀಟಾಗಿ ಸೆಟ್ ಅವ್ರು ಏನು ಹೇಳಿರ್ತಾರೆ ಅದನ್ನು ಕ್ಲಿಯರ್ ಮಾಡ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ಬಂದ್ಬಿಟ್ಟು ಒಂದು ಬೇಬಿ ಡಿಸೈನ್ ಹೇಳಿದರು. ಇದಾದ್ರೂ ಸಹ ಅಷ್ಟೇ, ಹಂಗೆ ಮೇಲೆ ಮೇಲೆ ಅದು ಸೀಮಂತದ ಅದು ಮುಗಿದು ಐರನ್ ಮಾಡಿ ಕಂಪ್ಲೀಟ್ ಮಾಡಿಕೊಟ್ಟು ಇದನ್ನು ನಾನು ಫಿಕ್ಸ್ ಮಾಡಿದ್ದು. ಸೊ ಅದನ್ನು ನಾನು ಕಂಟಿನ್ಯೂ ಕರೆಕ್ಟಾಗಿ ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಿದೆಯಲ್ಲ ತುಂಬಾ ಕಷ್ಟ ಅದು ಹೇಳಬೇಕಂತಂದರೆ. ಇದು ಕಂಪ್ಲೀಟ್ ಆಗಲಿ ಡಿಸೈನು ತೋರಿಸ್ತೀನಿ. ಇದು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ ಇದೊಂದು ಡಿಸೈನ್ದು. ಸೊ ಇನ್ಸ್ಟಾಗ್ರಾಮ್ದು ID ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ. ಹಾಗೆ ಅಪ್ಕಮ್ಮಿಂಗ್ ನೀವು ಇನ್ನೊಂದು ಪೇಜ್ ಕೂಡ ಓಪನ್ ಆಗುತ್ತೆ ಇನ್ಸ್ಟಾಗ್ರಾಮಲ್ಲಿ. ಸೊ ವೈಟ್ ಮಾಡಿ ಏನು ಎತ್ತ ಅಂತ ಎಲ್ಲನೂ ಸಹ ನೆಕ್ಸ್ಟ್ ಅಪ್ಕಮಿಂಗ್ ಬರೋ ವಿಡಿಯೋಸಲ್ಲಿ ಹೇಳ್ತಾ ಹೋಗ್ತೀನಿ.
Hi, welcome back. So ಈಗ ತಾನೇ ನೋಡಿದಿರ ಒಂದು ಬೇಬಿ ಬ್ಲೌಸುದು ಲಂಗ ಬ್ಲೌಸ್ದು ಡಿಸೈನ್ ಬಂದ್ಬಿಟ್ಟು ಈ ಥರದ್ದು ಫಿಕ್ಸ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಹೇಳ್ಬೇಕು ಅಂತಂದರೆ ಇವಾಗ ಮಷಿನ್ ರನ್ ಆಗ್ತಾ ಇದೆ, ಮಷಿನ್ ಸೌಂಡ್ ಕೂಡ ಕೇಳ್ತಾ ಇದೆ, ನಿಮ್ಗೆ ಕೇಳಿಸ್ತಾ ಇರ್ಬೋದು. ಪ್ಲೀಸ್ ಅದನ್ನ ಇಗ್ನೋರ್ ಮಾಡಿ. ಸೊ ಅವರು ರೆಫರೆನ್ಸ್ ಫೋಟೋ ಏನು ತೋರಿಸಿದ್ರಲ್ವ ಅದನ್ನು ಇಲ್ಲಿ ಹಾಕ್ತೀನಿ ನೋಡಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಅವರು ನನಗೆ ತೋರಿಸಿರುವಂತಹ ರೆಫರೆನ್ಸ್ ಫೋಟೋ. ಸೊ ಅದು ಹ್ಯಾಂಡ್ ವರ್ಕು ಸೇಮ್ ಬರಲ್ಲ, ಸ್ವಲ್ಪ ಸಿಮಿಲರ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಹೇಳ್ಬಿಟ್ಟು ಆ ಒಂದು ಡಿಸೈನ್ನ ಹಾಕ್ತಾ ಇದ್ದೀನಿ. ಇವಾಗ ಬಂದ್ಬಿಟ್ಟು ಒಂದು ಸೀಮಂತದ ಆರ್ಡ್ರ್ ಬಂದಿದ್ದು. ಸೊ ಅವ್ರು ಯಾವ ಥರ ಸೀಮಂತಕ್ಕೆ ಬ್ಲೌಸ್ನ ರೆಡಿ ಮಾಡ್ಕೊಂಡಿದ್ದಾರೆ ಅದನ್ನು ಸಹ ತೋರಿಸ್ತೀನಿ ನಿಮಗೆ. ಸೊ ಅದ್ರ ಜೊತೆ ಒಂದಷ್ಟು ಬ್ಲೌಸ್ ಡಿಸೈನ್ಗಳ ಸಹ ಇದೆ, ಅದನ್ನು ಸಹ ತೋರಿಸ್ತೀನಿ. ಸೊ ಅದ್ರ ಪ್ರೈಸ್ ಕೂಡ ಇನ್ಕ್ಲೂಡ್ ಮಾಡಿರ್ತೀನಿ, ಯಾಕಂದರೆ ಕೆಲವೊಂದಷ್ಟು ಜನ ಅದ್ರ ಪ್ರೈಸ್ ಹೇಳಿ ಪ್ರೈಸ್ ಹೇಳಿ ಅಂತ ಕೇಳ್ತೀರಾ. ಸೊ ಫುಲ್ ಕಂಪ್ಲೀಟಾಗಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ, ವಿತ್ ಪ್ರೈಸ್ ಕೂಡ ಹೇಳಿರ್ತೀನಿ ನಾನು. ಸೊ ಬನ್ನಿ ಒಂದೊಂದಾಗಿ ಬ್ಲೌಸ್ ಡಿಸೈನ್ನ ತೋರಿಸ್ತಾ ಹೋಗ್ತೀನಿ.
ಸೊ ಫಸ್ಟ್ ಒನ್ ಬಂದ್ಬಿಟ್ಟು ಇದು ಸೀಮಂತಕ್ಕೆ ಅಂತ ಏನು ಬ್ಲೌಸ್ ಕೊಟ್ಟಿದ್ದಾರಲ್ಲ, ಇದು ಅವ್ರ ಅಮ್ಮದು ಅಂತ ಹೇಳಿದ್ದಾರೆ. ಸೊ ವೆಲ್ವೆಟಲ್ಲಿ ಬ್ಲೌಸ್ನ ವರ್ಕ್ನ ಮಾಡಿಸಿರೋ ಅಂಥದ್ದು. ಬ್ಯಾಕ್ ನೆಕ್ ಬಂದ್ಬಿಟ್ಟು ಸೊ ಈ ಥರ ಬಂದಿದೆ. ಸೊ ಇದೇ ಥರ ಡಿಸೈನು ಎರಡು ಬ್ಲೌಸ್ ಇದೆ, ಬಟ್ ಬೇರೆ ಬೇರೆ ಕಸ್ಟಮರು. ಬಟ್ ಕಾಂಬಿನೇಷನ್ ಬಂದ್ಬಿಟ್ಟು ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅದನ್ನು ಸಹ ಗೊತ್ತಾಗಬೇಕು ತಾನೇ. ಸೊ ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ವೆಲ್ವೆಟ್ ಬ್ಲೌಸ್ಗೆ ಸಿಲ್ವರ್ ಕಲರ್ ಸ್ಯಾರಿ. ಸೊ ಈ ಥರ ಲೈಟ್ ಗೋಲ್ಡ್ ಕಲರ್ ಮಿಕ್ಸ್ ಬಂದಿದೆ. ಸೊ ಅವರು ಬಂದ್ಬಿಟ್ಟು ಗೋಲ್ಡ್ ಬೇಡ, ಫುಲ್ಲು ಸಿಲ್ವರಲ್ಲೇ ಮಾಡಿ ಅಂತ ಹೇಳಿದ್ದಾರೆ. ಸೊ ಫುಲ್ಲು ಇದನ್ನು ಸಿಲ್ವರ್ ಕಲರು ಮತ್ತು ಇದೇನು ವೆಲ್ವೆಟ್ ಬ್ಲೌಸ್ ಇದೆಯಲ್ಲ ಅದಕ್ಕಿಂತ ಒಂದು ಶೇಡ್ ಲೈಟ್ ಕಲರ್ನ ಯೂಸ್ ಮಾಡಿಬಿಟ್ಟು ಮಾಡಿದ್ದೀನಿ. ಯಾಕಂದರೆ ಫುಲ್ಲು ಸಿಲ್ವರ್ ಕಲರ್ ಯೂಸ್ ಮಾಡಿದರೆ ಎಲ್ಲಿ ಏನು ಅಂತ ಅಷ್ಟೊಂದು ಡಿಸೈನ್ ರೆಫರೆನ್ಸ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊಂಡಿರೋದು. ಇದು ಫುಲ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ನೀವು ಕೂಡ ನಿಮ್ಮ ಒಂದು ಬ್ಲೌಸ್ಗೆ ವರ್ಕ್ನ ಮಾಡಿಸ್ಕೊಳ್ಬೋದು. ಸೊ ಈ ಥರ ಇದೆ, ಎಷ್ಟಾಗುತ್ತೋ ಅಷ್ಟು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ ಬಂದ್ಬಿಟ್ಟು ನಿಮಗೆ ಸೇಲಿಂಗ್ಸ್ ಕೂಡ ಇದೆ, ಬಿಗ್ ಮಷಿನ್ಗೂ ಅವೈಲೇಬಲ್ ಇದೆ, ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ. ನೀವು ಯಾವುದಕ್ಕೆ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ನೀವು ಡೇ ಟೈಮಲ್ಲಿ ಇವಾಗ ಸೋಮವಾರದಿಂದ ಶನಿವಾರದವರೆಗೂ ತೊಗೊಳ್ತೀನಿ ಅನ್ನೋದಾದರೆ 50 ರುಪೀಸ್ಗೆ ಒನ್ ಡಿಸೈನ್ ಸಿಗುತ್ತೆ ನಿಮಗೆ. ಇನ್ನು ಸಂಡೇ ಮಾತ್ರ ತೊಗೊಳ್ತೀನಿ ಅನ್ನೋದ್ರೆ 100 ರುಪೀಸ್ಗೆ 3 ಡಿಸೈನ್ ಸಿಗುತ್ತೆ ನಿಮಗೆ. ಸೊ ನೀವು ಎಷ್ಟು ಡಿಸೈನ್ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಈ ಡಿಸೈನ್ಗೆ ಬಂದ್ಬಿಟ್ಟು ನಾನು 500 ರುಪೀಸ್ನ ತೊಗೊಂಡಿರೋದು. ತುಂಬಾ ಚೆನ್ನಾಗೇ ಬರುತ್ತೆ. ಇನ್ನು ಸ್ಲೀವ್ಸ್ ಬಂದ್ಬಿಟ್ಟು ಅವರು ಸ್ಕ್ಯಾಲಪ್ಸ್ ಡಿಸೈನು ನನಗೆ ಇದೇ ಥರ ಬೇಕು ಅಂತ ಹೇಳ್ಬಿಟ್ಟು ಹೋಗಿದ್ರು. ಸೊ ನಾವು ಕೂಡ ಅದೇ ಥರ ವರ್ಕ್ನ ಮಾಡಿದ್ದೀನಿ ಹೇಳಬೇಕು ಅಂತಂದರೆ. ಸೊ ನೋಡ್ತಾ ಇರ್ಬೋದು, ಈ ಥರ ಇಲ್ಲಿ ಸ್ಕ್ಯಾಲಪ್ಸ್ ಬರುತ್ತೆ, ಫುಲ್ಲಾಗಿ ಇದೇ ಥರ ಬರುತ್ತೆ. ಇನ್ ಕೇಸ್ ಈ ಸ್ಲೀವ್ಸ್ ಕೂಡ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಬೋದು ನೀವು. ಯಾಕೆ ಅಂತಂದರೆ ಇದರಲ್ಲಿ ಸೇಮ್ ನಾನು ಬ್ಯಾಕ್ ನೆಕ್ ಏನು ತೋರಿಸಿದ್ನಲ್ಲ ಅದೇ ನೆಕ್ ಲೈನ್ ಕೂಡ ಬರುತ್ತೆ. ಬಟ್ ಅಷ್ಟೊಂದು ಇದ್ರದ್ದು ಹೆಂಗೆ ಹೈಲೈಟ್ ಆಗ್ತಾ ಇದೆಯೋ ಅದು ಹಂಗೆ ಹೈಲೈಟ್ ಆಗಲ್ಲ. ಅದು ಕೂಡ ತೋರಿಸ್ತೀನಿ ನಿಮಗೆ ಎಷ್ಟು ಡಿಫ್ರೆನ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಬರುತ್ತೆ. ಸೊ ಸಿಲ್ವರು ಮತ್ತು ಸ್ವಲ್ಪ ಇದೇನು ಬ್ಲೌಸ್ ಪೀಸ್ ಇದೆಯಲ್ಲ ಆ ಕಲರ್ಗಿಂತ ಒಂದು ಶೇಡ್ ಲೈಟ್ ಕಲರ್ನ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಫುಲ್ಲು ಗೋಲ್ಡಲ್ಲಿ ಬಂದುಬಿಟ್ರೆ ನನ್ನ ಕಾಂಬಿನೇಷನ್ ಯಾವ ಥರ ಮಾಡೋದು ಅಲ್ವಾ. ಸೊ ಫ್ರಂಟಲ್ಲಿ ಕೂಡ ನಾರ್ಮಲ್ಲಾಗೆ ಇದೇ ಥರನೇ ಬರುತ್ತೆ. ಇದು ವಿತ್ ವರ್ಕ್ ಸ್ಟಿಚಿಂಗು ಎಲ್ಲನೂ ಸಹ ಒಂದೇ ಕಡೆನೇ ಕೊಟ್ಟಿದ್ರು ಅವರು. ತುಂಬಾ ಚೆನ್ನಾಗಿ ಕೂಡ ಬಂದಿದೆ. ನಾನು ನಿಜವಾಗ್ಲೂ ಈ ವೆಲ್ವೆಟ್ ಬ್ಲೌಸ್ ತುಂಬಾ ಇಷ್ಟ ಆಯಿತು ಹೇಳ್ಬೇಕಂದ್ರೆ ಮತ್ತು ಸೀಮಂತದ್ದು ಬ್ಲೌಸ್ಗಿಂತ. ಸೊ ಈ ಥರ ಬರುತ್ತೆ. ನಾನು ಕೂಡ ಒಂದು ಬ್ಲೌಸ್ ಪೀಸ್ ತೆಗೆದಿಟ್ಕೊಂಡಿದ್ದೀನಿ, ವರಮಹಾಲಕ್ಷ್ಮಿಗೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು. ನೋಡೋಣ ಟೈಮ್ ಹೆಂಗಾಗುತ್ತೋ ಹಂಗೆ ಅಡ್ಜಸ್ಟ್ ಆಗುತ್ತೋ ಆ ಥರ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಈ ಥರ ಬರುತ್ತೆ ಬ್ಯಾಕ್ ನೆಕ್ ಈ ಥರ.
ಸೊ ಫುಲ್ ಕಂಪ್ಲೀಟಾಗಿ ಒಂದೇ ಫ್ರೇಮಲ್ಲಿ ಬೇಕು ಅನ್ನೋದಾದರೆ ನಾನು ತೋರಿಸ್ತೀನಿ, ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಬೋದು. ಸೊ ಆವಾಗ ಅವಾಗ ವಾಯ್ಸ್ ಸ್ವಲ್ಪ ವೇರಿಯೇಷನ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಈ ಥರ ಬರುತ್ತೆ. ಸೊ ನೀವು ಫುಲ್ ಹಿಂಗೆ ತೋರಿಸ್ತಾ ಇದ್ದೀನಿ, ನೀವು ಹಿಂಗೆ ಬೇಕಾದ್ರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಬೋದು. ಇದು ಸ್ಕ್ಯಾಲಪ್ಸು ಡಿಸೈನ್ ಬಂದ್ಬಿಟ್ಟು ನಾನು ಸಪ್ರೇಟಾಗಿ ಹಾಕಿರೋವಂಥದ್ದು, ಇದಕ್ಕೆ ಬಂದಿರೋ ಡಿಸೈನ್ ಅಲ್ಲ. ಯಾಕಂದರೆ ಡಿಸೈನ್ ಪರ್ಚೇಸ್ ಮಾಡೋರು ಬಂದ್ಬಿಟ್ಟು ಹಿಂಗೆ ಸ್ಕ್ರೀನ್ಶಾಟ್ ತೆಗೆದು ಬಿಟ್ಟು ನಮಗೆ ಇದು ಫುಲ್ ಕಂಪ್ಲೀಟಾಗಿ ಸೆಟ್ ಏನಿದೆ ಇದೇ ಥರ ಬೇಕು ಅಣ್ಣ ಅಂತ ನವೀನ್ ಅವ್ರ ಹತ್ರ ಕೇಳ್ತಾರೆ. ಸೊ ಪ್ಲೀಸ್ ಗೈಸ್, ಇದು ಸಪ್ರೇಟಾಗೆ ಬಂದಿರೋ ಅಂಥದ್ದು ಡಿಸೈನು. ಇದಕ್ಕೆ ಬಂದ್ಬಿಟ್ಟು ನೆಕ್ ಫುಲ್ಲು ಇದೇ ಥರನೇ ಬಾರ್ಡ್ರ್ ಲೈನ್, ನೆಕ್ ಲೈನ್ ಏನು ಬಂದಿರುತ್ತೋ ಅದೇ ಬಾರ್ಡ್ರ್ ಲೈನ್ ಕೂಡ ಇದೇ ಬಂದಿರುತ್ತೆ. ಸೊ ಈ ಥರ ಬಂದಿದೆ. ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳೋಂಗಿದ್ರೆ ನೀವು ಪರ್ಚೇಸ್ ಆದರೂ ಮಾಡ್ಬೋದು, ನಿಮ್ಮ ಒಂದು ಬ್ಲೌಸ್ಗೆ ನೀವು ವರ್ಕ್ ಆದ್ರೂ ಸಹ ಮಾಡಿಸ್ಕೊಳ್ಬೋದು. ಸೊ ನೆಕ್ಸ್ಟ್ ಬಂದು ಬ್ಲೌಸ್ ಬಂದ್ಬಿಟ್ಟು ಇನ್ನೊಂದು ನಾರ್ಮಲ್ ಸಿಂಪಲ್ ವರ್ಕ್ ಮಾಡೋಕ್ಕೆ ಕೊಟ್ಟಿದ್ರು. ಸೊ ಇನ್ನೊಂದು ಬ್ಲೌಸ್ ಬಂದ್ಬಿಟ್ಟು ಇದನ್ನು ಐರನ್ ಮಾಡಬೇಕಾದ್ರೆ ಆಲ್ರೆಡಿ ತೋರಿಸಿದ್ದೀನಿ ಡಿಸೈನು. ಸೊ ಇದಕ್ಕೆ ನೆಕ್ ಲೈನ್ ಏನು ಬಂದಿಲ್ಲ. ಸೊ ಬ್ಯಾಕ್ ನೆಕ್ ಬಂದ್ಬಿಟ್ಟು ಅವರು ಇದೇ ಥರನೇ ಮಾಡಿಸ್ಕೊಂಡಿದ್ದು. ಬಟ್ ಇದು ಜರ್ದೋಸಿ ವರ್ಕ್ ಬಂದಿದ್ದು. ಬಟ್ ಜರ್ದೋಸಿ ವರ್ಕಿಗೆ ಸ್ವಲ್ಪ ಕಾಸ್ಟ್ಲಿ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾವು ಈ ಥರ ಸ್ಕ್ವಯರ್ ಶೇಪಲ್ಲೇ ನಾನು ಫುಲ್ ಬೀಡಲ್ಲಿ ವರ್ಕ್ನ ಮಾಡಿಸಿರೋವಂಥದ್ದು. ಈ ಒಂದು ಬ್ಲೌಸ್ಗೆ ನಾನು ತೊಗೊಂಡಿರೋ ಪ್ರೈಸ್ ಬಂದುಬಿಟ್ಟು 1800 ರುಪೀಸ್ ಆಗುತ್ತೆ. ಸೊ ಈ ಥರ ಬರುತ್ತೆ. ಇದು ನಿಜವಾಗ್ಲೂ ಸಹ ನೀವು ಸ್ಯಾರಿನ ಪರ್ಚೇಸ್ ಮಾಡಬೇಕಾದ್ರೆ ಪ್ಲೀಸ್ ಗೈಸ್, ಬ್ಲೌಸು ಎಷ್ಟು ಸೆಂಟಿಮೀಟರ್ ಬಂದಿದೆ ಅಂತಲೂ ಸಹ ನೋಡ್ಕೊಳ್ಳಿ. ಯಾಕೆ ಅಂತಂದರೆ ತುಂಬ ಕಮ್ಮಿ ಕಮ್ಮಿ ಬ್ಲೌಸ್ ಪೀಸ್ನ ಕೊಡ್ತಿದ್ದಾರೆ. ಅವ್ರು ತುಂಬ ದಪ್ಪ ಇದ್ದಾರೆ, ಅಂದರೆ ಇವಾಗ ಪ್ರೆಗ್ನೆನ್ಸಿ ಇದ್ದಾರಲ್ಲ, ಸ್ವಲ್ಪ ದಪ್ಪನೇ ಇದ್ದಾರೆ ಅವರು. ಹೆಂಗಾಗಿದೆ ಅಂದರೆ 80 80ಗಿಂತ ಕಮ್ಮಿನೇ ಇದೆ ಇದು ಬ್ಲೌಸ್ ಪೀಸು. ಸೊ ಅಷ್ಟಕ್ಕೆ ಅಡ್ಜಸ್ಟ್ ಮಾಡಿ ಹೊಲಿಬೇಕಂದ್ರೆ ತುಂಬಾ ಬಟ್ಟೆ ಬೇಕು. ಇನ್ಕ್ಲೂಡ್ ಅವರು ಡೋರಿನೂ ಸಹ ಹೇಳಿದ್ರು. ಈ ಪ್ಲೇಸಲ್ಲಿ ಏನು ಡೋರಿ ಬರುತ್ತಲ್ಲ, ಬ್ಯಾಕ್ ಸ್ಪೇಸಲ್ಲಿ ವರ್ಕ್ ಹಾಕಿರೋದು ಬ್ಯಾಕ್ ಸ್ಪೇಸಲ್ಲಿ, ಅಲ್ಲಿ ನಾನು ಡೋರಿ ಹಾಕ್ಸ್ತಾ ಇದ್ದೆ. ನಾನು ಮೆಜರ್ಮೆಂಟ್ ಮಾಡಿ ನೋಡಿದ್ರೆ ಡೋರಿ ಹಾಕೋದಿರಲಿ, ಅವ್ರ ಕೆಳಗಡೆ ಕ್ರಾಸ್ ಬೆಲ್ಟ್ಗೂ ಸಹ ಬಟ್ಟೆ ಸಿಗಲ್ಲ, ಆ ಥರ ಆಗ್ಬಿಡ್ತು. ಸೊ ಅದಕ್ಕೋಸ್ಕರ ಡೋರಿನೂ ಸಹ ಲೆಸ್ ಮಾಡಿಬಿಟ್ಟು ಹಾಕ್ಸಿರೋಂತಹ ವರ್ಕ್ ಇದು. ನೋಡ್ತಾ ಇರ್ಬೋದು, ಈ ಥರ ಇದೆ. ನಿಮ್ಗೆ ಹತ್ರದಿಂದನೇ ತೋರಿಸ್ತೀನಿ. ಸೊ ಈ ಥರ ಇದೆ. ಇದು ಬಂದ್ಬಿಟ್ಟು ನಿಮಗೆ 1800 ರುಪೀಸ್ ಆಗುತ್ತೆ. ಸ್ಕ್ವಯರ್ ಶೇಪಲ್ಲಿ ಬ್ಯಾಕ್ ಬಂದ್ಬಿಟ್ಟು ಬಾರ್ಡ್ರೇ ಇರಲಿ ಅಂತ ಹೇಳ್ಬಿಟ್ಟು ಈ ಪ್ಯಾಟ್ರನ್ ಅವ್ರು ತೋರಿಸಿದ್ರು ನನಗೆ, ಅದೇ ಪ್ಯಾಟ್ರನ್ನಲ್ಲೇ ಮಾಡಿದ್ದೀನಿ. ಇನ್ನು ಫ್ರಂಟ್ ಬಂದ್ಬಿಟ್ಟು ನಾನು ಅವ್ರಿಗೆ ಹೇಳಿದ್ದೆ ಸ್ಟಾರ್ ಶೇಪಲ್ಲಿ ಬೇಕು ಅಂತ ಹೇಳ್ಬಿಟ್ಟು. ಅವರು ಮಿಸ್ ಆಗಿಬಿಟ್ಟು ಅರ್ಜೆಂಟಿಗೆ ಒಂದೇ ದಿನ ಗ್ಯಾಪ್ ಇದ್ದಿದ್ದು. ಸೊ ಅವರು ಮಿಸ್ ಆಗಿಬಿಟ್ಟು ಯು ಶೇಪಲ್ಲಿ ಹಾಕಿದ್ದಾರೆ. ಇದು ಸ್ಕ್ಯಾಲಪ್ಸ್ ಬರುತ್ತೆ, ಇದು ಸ್ಟ್ರೈಟ್ ಒಂದು ಲೈನ್ ವರ್ಕ್, ಇಲ್ಲಿ ಸ್ಕ್ಯಾಲಪ್ಸ್ ಬರುತ್ತೆ. ಸೊ ಆ ಥರ ಹೇಳಿದ್ರು, ಬಟ್ ಅದು ಕೂಡ ಮಿಸ್ ಆಯಿತು ಅವ್ರಿಗೆ. ನನಗೆ ಹೆಂಗಾಗಿ ಮದುವೆ ಹುಡುಗಿಗೆ ಬೇಕಾದರೂ ಏನಾದರೂ ಒಂದು ಮ್ಯಾನೇಜ್ ಮಾಡಿ ಕೊಟ್ಬಿಡ್ಬೋದು. ಈ ಸೀಮಂತಕ್ಕೆ ಅಂತ ಬಂದಾಗ ನನಗೆ ತುಂಬ ಬೇಜಾರಾಗುತ್ತೆ. ಅವ್ರು ಏನೇನೋ ಆಸೆ ಇಟ್ಕೊಂಡು ಕೊಟ್ಟಿರ್ತಾರೆ ಆ ಟೈಮಲ್ಲಿ. ಯಾಕಂದರೆ ಕರೆಕ್ಟಾಗಿ ಒಂದು ಡ್ರೆಸ್ ಆಗೋದಿಲ್ಲ, ಏನಾದರೂ ಅವ್ರು ಇಷ್ಟಪಟ್ಟಿರೋ ಡ್ರೆಸ್ ತೊಗೊಳ್ಬೇಕು ಅಂದರೆ ಆಮೇಲೆ ಅವ್ರ ಸೈಜ್ಗೆ ಆ ಡ್ರೆಸ್ ಸಿಗೋದಿಲ್ಲ. ಸೊ ಆ ಥರ ಆಗ್ತಿರುತ್ತೆ. ಅವ್ರು ಇಷ್ಟಪಟ್ಟು ಹೊಲ್ಸ್ಕೊಳೋದಂದರೆ ಒಂದು ಸೀಮಂತಕ್ಕೆ ಅಂತ ಏನು ಬ್ಲೌಸ್ ಪೀಸ್ ತೊಗೊತಾರೆ ಅದನ್ನು ಅವ್ರು ಇಷ್ಟಪಟ್ಟು ಹೊಲ್ಸ್ಕೊತಾರೆ. ಬಟ್ ಅದೇ ಬ್ಲೌಸ್ ಈ ಸಲ ಮಿಸ್ ಮಾಡಿದ್ದೀನಿ, ನನ್ಗೆ ತುಂಬಾ ಬೇಜಾರಾಗ್ತಾಯಿದೆ. ಸೊ ಯಾಕೆ ಅಂತಂದರೆ ಒಂದು ಸ್ಟೋರಿ, ನಮ್ಮ ಊರಲ್ಲಿ ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಈ ಗುಲಾಬಿ ಹೂವು ಅಂತಂದರೆ ನಮ್ಮ ಮನೆ ಮುಂದೆ ಈಗ ಮನೆ ಕಟ್ಟೋಕ್ಕಿಂತ ಮುಂಚೆ ಹಳೆ ಮನೆ ಇತ್ತು, ಅಲ್ಲಿ ತುಂಬ ಹೂವಿನ ಗಿಡಗಳು ಹಾಕಿದ್ವಿ. ನಮ್ಮ ಮನೆ ಒಳಗಡೆ ಬರಲಿಕ್ಕೆ ಎಷ್ಟು ಜಾಗ ಬೇಕೋ ಒಂದಷ್ಟು ಒಂದು 3-4 ಅಡಿ ಅಷ್ಟು ಜಾಗ ಬಿಟ್ಕೊಂಡು ಮಿಕ್ಕಿರೋ ಎಲ್ಲ ಸುತ್ತಲೂ ಗಿಡಗಳನ್ನ ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ಮಲ್ಲಿಗೆ ಹೂವಿಂದು ಗಿಡ ಹಾಗೆ ಗುಲಾಬಿ ಹೂವಿನ ಗಿಡನೂ ಸಹ ಹಾಕಿದ್ವಿ. ಕಿತ್ಬಿಟ್ಟು ನೀರಲ್ಲಿ ಹಾಕಿದ್ರೆ. ಸೊ ಇವರು ಆಶಾ ಕಾರ್ಯಕರ್ತರ ಅಂತ ಏನು ಬರ್ತಾರಲ್ಲ ನರ್ಸ್ಗಳು, ಸೊ ಅವರು ಪ್ರೆಗ್ನೆಂಟ್ ಲೇಡಿ ಇದ್ದರು. ಸೊ ಅವರು ಬಂದ್ಬಿಟ್ಟು ನಾಗಮ್ಮ ಅಂತ ಹೇಳ್ಬಿಟ್ಟು ನಮ್ಮೂರವರೇ, ಅವರು ಪ್ರೆಗ್ನೆಂಟ್ ಇದ್ದರು. ಅವ್ರು ಏನೋ ವೀಕ್ಲಿ ಮಳೆ ಟೈಮಲ್ಲೆಲ್ಲ, ಮಳೆಗಾಲ ಟೈಮಲ್ಲೆಲ್ಲ ಬರ್ತಾ ಇರ್ತಾರೆ ಅವರು. ನೀವು ಯಾವ ಥರ ನೀರನ್ನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀರಾ, ನೀಟಾಗಿ ಇಟ್ಕೊಂಡಿದ್ದೀರಾ ಇಲ್ವಾ ಅಂತ ಹೇಳ್ಬಿಟ್ಟು ಬರ್ತಾ ಇರ್ತಾರೆ. ಸೊ ನಮ್ಮದು ಹಳೆ ವಾಶ್ರೂಮ್ ಏನಿತ್ತಲ್ಲ, ಸೊ ಅದು ಎರಡು ಟಾಯ್ಲೆಟ್ ರೂಮು ಬಾತ್ರೂಮು ಎರಡು ಒಂದರಲ್ಲೇ ಇತ್ತು ಹೇಳ್ಬೇಕಂತಂದರೆ. ಸೊ ಅವಾಗ ನೋಡೋಕೆ ಬಂದಾಗ ಗುಲಾಬಿ ಗಿಡ ಏನಿತ್ತು ಬಕೆಟಲ್ಲಿ ಕಿತ್ಬಿಟ್ಟು ಹಾಕಿದ್ದೆ ನೀರಲ್ಲಿ, ಯಾರಾದ್ರು ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಅವ್ರು ನೋಡ್ಬಿಟ್ಟು ಎಷ್ಟು ಚೆನ್ನಾಗಿದೆಯಲ್ಲ ಹೂವು ಅಂತಂತ ಹೇಳ್ಬಿಟ್ಟು ಹೇಳಿದ್ರು ಅವ್ರು. ನಮ್ಮಮ್ಮ ಇದ್ಬಿಟ್ಟು ತಗೊಳ್ಳಿ ಮುಡ್ಕೊಳ್ಳಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಮುಡ್ಕೊಳಕ್ಕೆ ಕೊಟ್ಬಿಟ್ರು. ನಾನು ಅವಾಗ ಅಮ್ಮ ನಾನು ಮುಡ್ಕೊಂಡು ಹೋಗ್ಬೇಕು ಅಂತ ಇದ್ಬಿಟ್ಟು ನೀನೇನಕ್ಕೆ ಅವ್ರಿಗೆ ಕೊಟ್ಬಿಟ್ಟೆ ಅಂತೇಳಿ ನಾನು ಬೈದೆ ನಮ್ಮಮ್ಮಂಗೆ. ಸುಮ್ಮನಿರು, ಪ್ರೆಗ್ನೆನ್ಸಿ ಇರೋರಿಗೆಲ್ಲ ಹಂಗೆ ಅನ್ನಕ್ಕೆ ಹೋಗ್ಬೇಡ, ಹೊಟ್ಟೆ ಒಳಗಿರೋದು ಏನು ಮಗು ಇರುತ್ತಲ್ಲ ತುಂಬ ಬೈಕೊಳ್ಳುತ್ತೆ, ತುಂಬ ಕೆಟ್ಟ ಶಾಪ ಅದು, ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ, ಪ್ರೆಗ್ನೆನ್ಸಿ ಇರೋರು ಯಾರಾದರೂ ಬರಲಿ ಏನಾದರೂ ಕೇಳಿದ್ರು ಇಲ್ಲ ಅನ್ನಕ್ಕೆ ಸುಮ್ಮನೆ ಕೊಟ್ಬಿಡು ನೀನು ಅಂತಂದರು. ಸೊ ಅವತ್ತಿಂದ ಹಿಡಿದು ಇವತ್ತುವರೆಗೂ ಪ್ರೆಗ್ನೆನ್ಸಿ ಇರೋರು ಯಾರಾದರೂ ಬರಲಿ ಏನಾದರೂ ಇವಾಗ ಕೆಲವೊಂದಷ್ಟು ಡಿಸೈನ್ಸ್ ಇವಾಗ ಅವರು ನನಗೆ ಇದೇ ಡಿಸೈನ್ ಬೇಕಿರೋ ಮಷಿನ್ ವರ್ಕಲ್ಲಿ ಅವ್ರಿಗೆ ನಾನು ಪ್ರೈಸ್ ಜಾಸ್ತಿ ಆಗುತ್ತೆ ಅಂದ್ರೆ ನಾನು ಮಷಿನ್ ವರ್ಕಲ್ಲಿ ಇದನ್ನು ಮಾಡಿಕೊಟ್ಬಿಡ್ತೀನಿ ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಬೋದಿತ್ತು. ಅವ್ರು ಒಪ್ಕೊಳ್ತಾ ಇದ್ರು ಮಷಿನ್ ವರ್ಕಿಗೆ ಅಂದಾಗ, ಇದೇ ಡಿಸೈನು ಸೇಮ್ ಮಾಡ್ಕೊಡ್ತೀನಿ ಅಂದಾಗ ನನಗೆ ಮಾಡಿಸಿ ಕೊಡೋದೇನು ದೊಡ್ಡದಾಗಿರಲಿಲ್ಲ. ಬಟ್ ಇದುವರೆಗೂ ನನ್ನ ಶಾಪಿಗೆ ಪ್ರೆಗ್ನೆನ್ಸಿ ಇರೋರು ನನಗೆ ಇದೇ ಡಿಸೈನ್ ಬೇಕು, ಈ ಥರ ಸೀರೆ ಬೇಕು, ಇಷ್ಟೇ ಟೈಮಿಗೆ ಬೇಕು ಅಂತ ಬಂದವ್ರಿಗೆ ನಾನು ಯಾರಿಗೂ ಕೂಡ ಪ್ರೆಗ್ನೆನ್ಸಿ ಇರೋರಿಗೆ ಇನ್ಕ್ಲೂಡಿಂಗು ನಾನು ಯಾರಿಗೂ ಕೂಡ ಡಿಸಪಾಯಿಂಟ್ ಮಾಡಿಲ್ಲ ಇದುವರೆಗೂ ಸಹ. ಅದು ಏನು ಹೊಟ್ಟೆ ಒಳಗಿರೋದು ಏನು ಆ ಪಿಂಡ ಇರುತ್ತಲ್ಲ, ಸೊ ಅದು ಬೈಕೊಳ್ಳುತ್ತಂತೆ, ನಮ್ಮಮ್ಮಂಗೆ ಹಿಂಗೆ ಅಂದ್ಬಿಟ್ರಲ್ಲ ಇವರು, ನಮ್ಮಮ್ಮಂಗೆ ಕೊಡಲಿಲ್ವಲ್ಲ, ನಮ್ಮಮ್ಮಂಗೆ ಬೇಜಾರು ಮಾಡಿಬಿಟ್ರಲ್ಲ ಅಂತ ಬೈಕೊಳ್ತಾರಂತೆ. ಸೊ ಅದಕ್ಕೋಸ್ಕರ ಅದು ತುಂಬ ಕೆಟ್ಟ ಶಾಪ ಅಂತ ಅದು. ಸೊ ಅದಕ್ಕೋಸ್ಕರ ಇನ್ನು ಯಾರಾದರೂ ನೀವು ಇನ್ನೂ ಪ್ರೆಗ್ನೆನ್ಸಿ ಲೇಡಿಗೆ ಯಾರು ಕೂಡ ಡಿಸಪಾಯಿಂಟ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಸೊ ಇದು ಈ ಥರ ಬರುತ್ತೆ, ಬ್ಯಾಕಲ್ಲಿ ಫುಲ್ಲು ಬುಟ್ಟ ಬರುತ್ತೆ. ಹಾಗೆ ಸ್ಲೀವ್ಸ್ಗೆ ಬಂದುಬಿಟ್ಟು ಅವರು ಇದೇ ಥರ ಕೇಳಿದರು, ಬಾರ್ಡ್ರ್ ಬಿಟ್ಟು ಮೇಲೆಗಡೆ ನನಗೆ ಈ ಥರ ಫುಲ್ಲಾಗಿ ಬುಟ್ಟ ಕೊಡಿಸಿ ಅಂತ ಹೇಳ್ಬಿಟ್ಟು. ಸೊ ಅದೇ ಥರನೇ ಬುಟ್ಟನ ಕೊಡಿಸಿದ್ದೀನಿ. ಇದು ಏನಂದರೆ ಫುಲ್ ಜರ್ದೋಸಿ ವರ್ಕ್ ಇತ್ತು. ಜರ್ದೋಸಿ ವರ್ಕಿಗೆ ಅವರು 2.2 ಏನೋ ಹೇಳಿದ್ರು. ಸೊ ಜರ್ದೋಸಿ ಬೇಡ, ಸುಮ್ಮನೆ ಹಾಳಾಗ್ಬಿಡುತ್ತೆ ಜರ್ದೋಸಿ ವರ್ಕ್ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ನಾರ್ಮಲಾಗಿ ಬೀಡ್ಸ್ ವರ್ಕ್ನ ಮಾಡಿಸಿದ್ದೀನಿ. ಇದು ಫ್ರಂಟ್ ಒಂದೇ ನನಗೂ ಆ ಡಿಸೈನ್ ಇಷ್ಟ ಆಗಿತ್ತು ಹೇಳಬೇಕಂದ್ರೆ, ಪಾಪ ಅವರಿಗೆ ಬೇಜಾರಾಗುತ್ತೇನೋ ಗೊತ್ತಿಲ್ಲ. ಬಟ್ ಇವ್ರಿಗೆ ಬಟ್ಟೆ ಸಮೇತ ಎಲ್ಲ ನೋಡ್ಬೋದು, ಇಲ್ಲಿ ಏನು ಕಟ್ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಸಹ ಬಿಟ್ಟಿಲ್ಲ, ಪ್ಯಾಚ್ ಕೊಟ್ಟಿದ್ದೀನಿ ಒಳಗಡೆ.
ಹಿಂಗೆ ಮತ್ತೆ ಡೆಲಿವರಿ ಆದರೆ ಅವ್ರೇನು ದಪ್ಪ ಆಗಲ್ಲ ಅನಿಸುತ್ತೆ, ಇನ್ನೂ ಸಣ್ಣನೇ ಆಗಿಬಿಡ್ತಾರೆ. ಇವಾಗ ಪ್ರೆಗ್ನೆನ್ಸಿ ಇರೋದ್ರಿಂದ ದಪ್ಪ ಕಾಣಿಸ್ತಾರೆ ಅನಿಸುತ್ತೆ ಅಷ್ಟೇ. ಈ ಒಂದು ಬ್ಲೌಸ್ಗೆ ಬಂದುಬಿಟ್ಟು ನಾನು 1800 ರುಪೀಸ್ನ ತೊಗೊಂಡಿದ್ದೀನಿ. ಬರೀ ವರ್ಕಿಗೆ ಮಾತ್ರ. ಸ್ಟಿಚಿಂಗ್ ಪ್ರೈಸ್ ಬಂದುಬಿಟ್ಟು 350 ಇರುತ್ತೆ ವರ್ಕ್ ಬ್ಲೌಸ್ಗಳಿಗೆ ಮಾತ್ರನೇ. ಸೊ ಇನ್ನೊಂದು ಬ್ಲೌಸ್ ಬಂದುಬಿಟ್ಟು ಇದು ಪಾಪ ಹುಡುಗಿ ಫ್ರೆಶರ್ಸ್ ಡೇ ಇದೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಸ್ತು. ಸೊ ಬೆಳಗ್ಗೆ ನಾನು 3 ಗಂಟೆವರೆಗೂ ಕೂತ್ಕೊಂಡು ವರ್ಕ್ ಮಾಡಿ ಹೋಗ್ಬಿಟ್ಟು 2 ಅವರ್ ನಿದ್ದೆ ಮಾಡಿ ಬಂದುಬಿಟ್ಟು ನಾನು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. 6:30 ಅಷ್ಟೊತ್ತಿಗೆಲ್ಲ ಬ್ಲೌಸೇ ರೆಡಿಯಾಗಿತ್ತು. ಬಟ್ ನಾನು ಮನೇಲಿ ಒಂದು ಮಷಿನ್ ಇರೋದ್ರಿಂದ ಇದನ್ನು ಅಲ್ಲೇ ಸ್ಟಿಚ್ ಮಾಡಿದ್ದು. ಬಟ್ ಆ ಹುಡುಗಿ ಇಲ್ಲಿ ಬಂದುಬಿಟ್ಟು ವೆಯ್ಟ್ ಮಾಡಿ ವಾಪಸ್ ಹೋಗಿದೆ. ನಾನು ಅಕ್ಕ 6:15ವರೆಗೂ ನಾನು ಇಲ್ಲೇ ಇದ್ದೆ ಅಕ್ಕ ಶಾಪ್ ಹತ್ರ ಅಂತ. ನಾನು ಕಾಲ್ ಮಾಡಪ್ಪಿ ಅಂತ ಹೇಳಿಬಿಟ್ಟು ನಂಬರ್ನ ಕೂಡ ನಾನು ಕೊಟ್ಟು ಕಳಿಸಿದ್ದೀನಿ. ನಂಬರ್ನ ಕೂಡ ಕೊಟ್ಟು ಕಳಿಸಿದ್ದೀನಿ. ಅವ್ರಿಗೆ ನಂಬರ್ ಕೇಳಿ ಇಸ್ಕೊಂತು, ಕಾಲ್ ಮಾಡ್ತೀನಿ ಅಕ್ಕ ಅಂತ ಹೇಳ್ಬಿಟ್ಟು. ಬಟ್ ಅವ್ರಿಗೆ ಬರಲೂ ಇಲ್ಲ. ನನಗೆ ಸಖತ್ ಬೇಜಾರಾಗೋಯ್ತು. ನಾನು ಆ ಟೈಮಿಗೆ ಅವರು ಬೇಕು ಅಂದಿದ್ದಕ್ಕೆ ತಾನೇ ನಾವು ನೈಟೆಲ್ಲ ಕೂತ್ಕೊಂಡು ಸ್ಟಿಚ್ ಮಾಡಿ ಇಟ್ಟಿರ್ತೀನಿ. ಬಟ್ ಬಂದು ಇಸ್ಕೊಂಡು ಹೋಗಲಿಲ್ಲ ಅಂತಂದರೆ ಈ ಥರ ಸ್ಕ್ಯಾಲಪ್ಸು ಡಿಸೈನಲ್ಲಿ ರೆಡಿ ಮಾಡಿರೋ ಅಂಥದ್ದು. ಸೊ ಇದು ಸೇಮ್ ಸ್ವಲ್ಪ ಸಿಮಿಲರ್ ಕಲರ್ ಇರೋದ್ರಿಂದ ಅಷ್ಟೊಂದು ಹೈಲೈಟ್ ಆಗ್ತಾ ಇಲ್ಲ ಅಷ್ಟೇ. ಬಟ್ ಈ ಡಿಸೈನ್ ಬಂದುಬಿಟ್ಟು ತುಂಬಾ ಟ್ರೆಂಡಿಂಗಲ್ಲಿರುವಂತಹ ಡಿಸೈನು ಹೇಳ್ಬೇಕಂದ್ರೆ ಸ್ಕ್ಯಾಲಪ್ಸ್ ಡಿಸೈನಲ್ಲಿ. ಸ್ಲೀವ್ಸಲ್ಲಿ ಕೂಡ ಸೇಮ್ ಇದೇ ಥರನೇ ನಿಮಗೆ ಬರುತ್ತೆ. ಇದೇನು ಅಂತಂದರೆ ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ಡಿಸೈನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನೇನು ಒಂದು ಸೈಡ್ ಕಂಪ್ಲೀಟ್ ಆಯಿತು ಬೇಬಿದು. ಸೊ ಇನ್ನೊಂದು ಸೈಡು ಹಾಗೆ ರನ್ ಕೊಟ್ಬಿಡ್ತೀನಿ. ಯಾಕೆ ಅಂತಂದರೆ ಇವಾಗಿರೋ ಸಿಚುವೇಷನಲ್ಲಿ ನಾವು ಟೈಮ್ ಎಲ್ಲೂ ಸಹ ವೇಸ್ಟ್ ಮಾಡೋಂಗಿಲ್ಲ ಹೇಳ್ಬೇಕು ಅಂತಂದರೆ. ಸೊ ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟನ್ನು ನಾವು ಬೇಗ ಬೇಗ ಮುಗಿಸ್ಕೊಳ್ತಾ ಇದ್ದೀನಿ. ಇವತ್ತು ಕೂಡ ಒಂದು ಕೊರಿಯರ್ ಕಳಿಸ್ಬೇಕು. ಸೊ ಅದೇನು ಕೊರಿಯರ್ ಕಳ್ಸೋಕ್ಕಾಗುತ್ತೋ ಇಲ್ವೋ ಅದನ್ನು ಸಹ ಗೊತ್ತಿಲ್ಲ ನಮಗೆ. ನಾನು ಮುಗ್ದಿರೋನ ಕಳಿಸ್ಬಿಟ್ರೆ ಸಮಾಧಾನ, ಅಟ್ಲೀಸ್ಟ್ ಅವರು ಮುಗ್ದಿರೋನಾದ್ರೂ ಸಹ ಸ್ಟಿಚ್ ಮಾಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ಹೇಳ್ಬೇಕಂದ್ರೆ ಮದುವೆದು ಬ್ಲೌಸು ಅಷ್ಟು ಬ್ಲೌಸಲ್ಲಿ ಆ ಸ್ಟಿಚಿಂಗ್ ಬೇರೆ ಕಡೆ ಅವರು ಟೈಲರ್ಸ್ ಹತ್ರ ಮಾಡ್ಕೊತಾ ಇದ್ದಾರೆ. ಸೊ ಅದನ್ನಾದ್ರೂ ಸಹ ನಾನು ಅದನ್ನು 5, 3, 4 ಈ ಥರ ದಿನದ ಲೆಕ್ಕಲ್ಲಿ <laughs> ಕಂಪ್ಲೀಟ್ ಮಾಡ್ಕೊತಾ ಇದ್ದೀನಿ ಅವ್ರದ್ದಾದ್ರೂ ಸಹ. ಯಾಕೆಂದರೆ ಇವಾಗ ವೆಡ್ಡಿಂಗ್ ಅಂತ ಬಂದರೆ ಅವ್ರದ್ದೇ ಒಂದು ಮೈಂಡಲ್ಲಿರುತ್ತೆ ಮದುವೆದು ಬ್ಲೌಸು ಅದು ಇದು ಅಂದ್ಕೊಂಡು. ಸೊ ಅದಕ್ಕೋಸ್ಕರ ಇಷ್ಟಿಷ್ಟೇ ಕಂಪ್ಲೀಟ್ ಮಾಡಿಕೊಂಡು ಮುಗಿಸ್ತಾ ಇದ್ದೀನಿ. ಸೊ ಅದಾದ್ರ ಪಾಡಿಗೆ ರನ್ ಆಗಲಿ, ರನ್ ಆದಮೇಲೆ ತೋರಿಸ್ತೀನಿ. ಸೊ ಇದು ಈ ಥರ ಬರುತ್ತೆ ಡಿಸೈನು. ಸೊ ನಾನು ಇದ್ರ ಪ್ರೈಸ್, ಇದೆರಡು ಬ್ಲೌಸ್ದು ಕೂಡ ಪ್ರೈಸ್ನ ಹೇಳಿದ್ದೀನಿ. ಇದು 500 ರುಪೀಸ್ನ ತೊಗೊಂಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ವರ್ಕ್ದು ಪ್ರೈಸ್ ಮಾತ್ರ ಹೇಳ್ತಾ ಇರೋದು ನಾನು. ಈ ಪ್ರೈಸ್ ಬಂದ್ಬಿಟ್ಟು 1800 ರುಪೀಸ್ನ ತೊಗೊಂಡಿದ್ದೀನಿ. ಸೊ ಈ ಒಂದು ಬ್ಲೌಸ್ ಬಂದ್ಬಿಟ್ಟು ನಿಮಗೆ 600 ರುಪೀಸ್ ಆಗುತ್ತೆ. ಬಟ್ ಯಾಕಂದರೆ ಕಟ್ ವರ್ಕ್ ಒಂದು ತುಂಬಾ ಚೆನ್ನಾಗಿ ಬರುತ್ತೆ, ಬುಟ್ಟಾಸ್ ಕೂಡ ತುಂಬಾ ದೊಡ್ಡ ದೊಡ್ಡದಾಗಿ ಬರುತ್ತೆ, ಟೈಮಿಂಗ್ಸ್ ಕೂಡ ಸೇಮ್ ಅಷ್ಟೇ ಟೈಮಿಂಗ್ಸ್ ಕೂಡ ಇಡ್ಸುತ್ತೆ. ಸೊ ಈ ಥರ ಬರುತ್ತೆ ಕಟ್ ವರ್ಕ್ದು. ಸೊ ಇನ್ನೊಂದು ಬಂದ್ಬಿಟ್ಟು ಈ ಒಂದು ಬ್ಲೌಸ್ ಡಿಸೈನು. ಇವಾಗ ನಾನು ಏನು ವೆಲ್ವೆಟ್ ಬ್ಲೌಸ್ ತೋರಿಸಿದ್ನಲ್ಲ, ಸೊ ಅದೇ ಬ್ಲೌಸ್ ಡಿಸೈನ್ದು ಇದೊಂದು ಡಿಸೈನ್. ಇನ್ನೂ ಐರನ್ ಆಗಿಲ್ಲ, ಇದು ಇವಾಗ ಕಂಪ್ಲೀಟ್ ಆಯಿತು. ಇದು ನೋಡ್ತಾ ಇರ್ಬೋದು, ಇದೇ ಬುಟ್ಟನ ಅವ್ರಿಗೆ ನಾನು ಹಾಕಿರೋ ಅಂಥದ್ದು. ಬಟ್ ಇಲ್ಲಿ ನೋಡಿದ್ರೆ ನಿಮಗೆ ಇದು ಬಾರ್ಡ್ರ್ ಲೈನು ಮತ್ತು ಬುಟ್ಟ ಬಂದಿದೆ. ಸೊ ಅದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಕಾಣಿಸುತ್ತೆ ಕಲರ್ ಕಾಂಬಿನೇಷನ್ ಚೇಂಜ್ ಇದ್ದಾಗ ಅಂತಂದರೆ ನೀವು ನೋಡ್ತಾ ಇರ್ಬೋದು. ಸೊ ಈ ಥರ ಬಂದ್ಬಿಡುತ್ತೆ ನಿಮಗೆ. ಸೊ ಈ ಥರ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ಈ ಒಂದು ಬ್ಲೌಸ್ ಕಾಂಬಿನೇಷನ್ಗೂ ಈ ಒಂದು ಬ್ಲೌಸ್ ಕಾಂಬಿನೇಷನ್ಗೂ ಎಷ್ಟು ವ್ಯತ್ಯಾಸ ಇದೆ ಅಂತ ಹೇಳ್ಬಿಟ್ಟು. ಕಲರ್ ಕಾಂಬಿನೇಷನ್ನು ಯಾವ ಥರ ಇರುತ್ತೋ ಬ್ಲೌಸ್ ಡಿಸೈನ್ ಕೂಡ ಅಷ್ಟೇ ಚೆಂದ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ಹೇಳೋದು, ಬ್ಲೌಸ್ ಕೆಲವೊಂದು ಡಿಸೈನ್ ಅಕ್ಕ ನಾನು ನೋಡಿರೋ ಥರ ಬಂದಿಲ್ಲ, ನಾನು ನೋಡಿದಾಗೆ ಒಂಥರ ಇತ್ತು, ನೀವು ನನ್ನ ಬ್ಲೌಸ್ಗೆ ಹಾಕಿದಾಗೆ ಒಂಥರ ಕಾಣಿಸ್ತಾ ಇದೆ ಅಂತ ಹೇಳ್ತೀರಲ್ವಾ. ಸೊ ಈ ಥರ ಬಂದಿರುತ್ತೆ. ಸೊ ನಾನು ಆಗಲೇ ಏನೋ ಹೇಳ್ತಾ ಇದ್ದೆ, ಬ್ಲೌಸ್ನ ಪೀಸ್ನ ಚೆಕ್ ಮಾಡಿಕೊಂಡು ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ಬಿಟ್ಟು. 80 ಸೆಂಟಿಮೀಟರ್ ಕೂಡ ಇಲ್ಲ, ಅದು ತುಂಬ ದಪ್ಪ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಅನು ಹಾಕೋದು ಕೂಡ ಒಂದು ವಿಡಿಯೋ ನೋಡ್ತಾ ಇದ್ದೆ, ಅವರು ಕೂಡ ಅದೇ ಟಾಪಿಕ್ ಬಗ್ಗೆನೇ ಮಾತಾಡಿದ್ದಾರೆ. ಹೇಳ್ಬೇಕಂತಂದರೆ ಮ್ಯಾನುಫ್ಯಾಕ್ಚರ್ಗೆ ಸ್ವಲ್ಪ ನೋಡಿಬಿಟ್ಟು ಹೇಳಿ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಕೂಡ ನಾನು ಫೇಸ್ಬುಕ್ಕಲ್ಲಿ ಶೇರ್ ಮಾಡಿದ್ದೀನಿ. ಇನ್ನೂ ಯಾರಾದರೂ ಅವ್ರ ವಿಡಿಯೋ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ, ಫೇಸ್ಬುಕ್ಕಲ್ಲಿದೆ. ಸೊ ಈ ಥರ ಬಂದಿದೆ. ಸೊ ಇದು ಬ್ಯಾಕ್ ನೆಕ್ ಆದ್ರೂ ಸೇಮು ಕಲರ್ ಕಾಂಬಿನೇಷನ್ ಅಂತ ಬಂದಾಗ ಇದು ಮತ್ತು ಗೋಲ್ಡ್, ಇದು ಕಾಪರು ಮತ್ತು ಪಿಂಕ್ ಅದರಲ್ಲಿ ಮಾಡಿರೋವಂಥದ್ದು. ಇದು ಬ್ಯಾಕ್ ನೆಕ್ಕಲ್ಲಿ ಬ್ಯಾಕ್ ನೆಕ್ ಬಂದಿರೋದು ಈ ಥರ ಬಂದಿದೆ. ಸೊ ಇದು ಬಂದ್ಬಿಟ್ಟು 600 ರುಪೀಸ್, 650 ರುಪೀಸ್ ಆಗುತ್ತೆ. ಯಾಕಂದರೆ ಬಾರ್ಡ್ರ್ ಲೈನ್ ಇನ್ಕ್ಲೂಡ್ ಆಗಿದೆ ಇದಕ್ಕೆ. ಸೊ ಅದಕ್ಕೆ ಬಾರ್ಡ್ರ್ ಲೈನು ಜಸ್ಟ್ ಸ್ಕ್ಯಾಲಪ್ಸ್ನ ಇನ್ಕ್ಲೂಡ್ ಮಾಡಿದ್ದೀನಿ, ಅದಕ್ಕೆ 500 ರುಪೀಸ್ ಆಗುತ್ತೆ. ಇದಕ್ಕೆ ನಿಮಗೆ 650 ರುಪೀಸ್ ಆಗುತ್ತೆ. ಸೊ ಯಾಕೆ ಅಂತಂದರೆ ನಾನು ನಿಮಗೆ ತೋರಿಸ್ಬಿಡ್ತೀನಿ. ಸೊ ಇದು ಡಿಫ್ರೆನ್ಸ್ ಇರೋದು. ಇದು ಬಾರ್ಡ್ರ್ ಲೈನು ಮತ್ತು ಬುಟ್ಟ ಎರಡು ಕೂಡ ಇನ್ಕ್ಲೂಡ್ ಆಗಿದೆ. ಇದು ಬಂದ್ಬಿಟ್ಟು ಜಸ್ಟ್ ಬುಟ್ಟ ಮತ್ತು ಒಂದು ಸ್ಕ್ಯಾಲಪ್ಸ್ ಲೈನ್ ಮಾತ್ರ ಇನ್ಕ್ಲೂಡ್ ಆಗಿದೆ. ಸೊ ಇದು ಸೇಮ್ ಸೇಮ್ ಡಿಸೈನೇ. ಸೊ ಇದು ಎರಡು ಬ್ಲೌಸ್ ಕೂಡ same design, but colour combination change, pattern ಕೂಡ ಚೇಂಜ್. ಇದು ಸ್ಕ್ಯಾಲಪ್ಸು, ಇದು ನಾರ್ಮಲ್ ಬಾರ್ಡ್ರ್ ಲೈನು. ಸೊ ಇದು 500 ರುಪೀಸು, ಇದು ಬಂದು 650 ರುಪೀಸು. ಬಟ್ ಲುಕ್ ವೈಸ್ ಬಂದ್ಬಿಟ್ಟು ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಷ್ಟು ಇವತ್ತಿನ ಬ್ಲೌಸು ಡೆಲಿವರಿ ಕೊಡಲೇಬೇಕು. ಅವ್ರು ಬರ್ತೀನಿ ಅಂತಲೂ ಹೇಳಿದ್ರು. ಜಸ್ಟ್ ಈಗ ಒಂದು ಕಾಲ್ ಮಾಡಿದರೆ ಸಾಕು, ಬಂದು ತಗೊಂಡು ಹೋಗ್ತಾರೆ. ನಾನು ಹೇಳಿದ್ದೆ ಕಾಲ್ ಮಾಡ್ತೀನಿ ಅವಾಗ ಬಂದು ತೊಗೊಂಡೋಗಿ ಅಂತ ಹೇಳ್ಬಿಟ್ಟು. ನಾನು ಶಾಪಿಗೆ ಬಂದಿಲ್ಲ ಅಂತಲೂ ಸಹ ಹೇಳಿದ್ದೆ. ಸ್ವಲ್ಪ ಹೊತ್ತಾಯ್ತು ಬಂತು, ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಸಹ ಮುಗಿಸ್ಕೊಂಡು ಇವಾಗ ಶಾಪಿಗೆ ಬಂದೆ. ಸೊ ಫಸ್ಟ್ ವಿಡಿಯೋ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಮಾಡಿಕೊಂಡೆ. ಒಂದು ರನ್ ಕೊಟ್ಟೋಗಿದ್ದೆ, ಅದು ಕೂಡ ಕಂಪ್ಲೀಟ್ ಆಗಿತ್ತು.
ಸೊ ಬನ್ನಿ, ಇದೊಂದು ಬೇಬಿ ಬ್ಲೌಸ್ ಡಿಸೈನ್ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಕೂಡ ನಿಮ್ಮ ಬೇಬಿಗಳಿಗೆ ಬೇಕು ಅಂದರೆ, ನೀವು ಕೂಡ ಟೈಲರ್ಸ್ ಆಗಿದ್ದರೆ ಈ ಥರ ಒಂದು ಡಿಸೈನೇ ಮಾಡಿಸ್ಕೊಂಡು ನೀವು ಸ್ಟಿಚ್ ಮಾಡಿ ಕೊಡ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ ಹೇಳಬೇಕು ಅಂತಂದರೆ. ಸೊ ಇನ್ನೂ ಸಹ ಕಂಪ್ಲೀಟ್ ಆಗಿಲ್ಲ, ಇನ್ನೂ 11 ಮಿನಿಟ್ಸ್ ಇದೆ ಅದು ಕಂಪ್ಲೀಟ್ ಆಗೋಕ್ಕೆ. ಇನ್ನು 11 ನಿಮಿಷ ಆದಮೇಲೆ ಇನ್ನೂ ಬ್ಯಾಕಲ್ಲಿ ಬುಟ್ಟಾಸ್ ಎಲ್ಲನೂ ಸಹ ಕೇಳಿದ್ದಾರೆ. ಸೊ ಅದನ್ನು ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಚಿಕ್ಕ ಮಗು ಅವ್ರದ್ದು ಬ್ಲೌಸ್ ಲೆಂತೇ ಕರೆಕ್ಟ್ ಎಷ್ಟಿದೆ ಗೊತ್ತಾ? ಬರೀ 9 ಇಂಚ್ ಇದೆ ಅಷ್ಟೇ ಬ್ಲೌಸ್ ಲೆಂತ್ ಅವ್ರದ್ದು, ಬೇಬಿ ಬ್ಲೌಸ್ದು. ಸೊ ಫುಲ್ ಕಂಪ್ಲೀಟ್ ಆಗಲಿ, ನಾನು ನಿಮಗೆ ತೋರಿಸ್ತೀನಿ.
ಸೊ ಇದು ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂತು. ಇದು ಏನೊಂದು ಸ್ವಲ್ಪ ಇದು ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಏನು ಅಂತಂದರೆ, ನಾನು ಬರೀ ಬಾರ್ಡ್ರ್ ಲೈನು ಮತ್ತು ಚಿಕ್ಕ ಚಿಕ್ಕ ಬುಟ್ಟ ಅಂದ್ಕೊಂಡು ಹಾಗೆ ಬಿಟ್ಟಿದ್ದೆ. ಹೇಳಬೇಕು ಅಂತಂದರೆ, ಅವರು ಒಂದು ಏನು ಡೆಮೋ ಪೀಸ್ ತೋರಿಸಿದ್ರೆ ಅದರಲ್ಲಿ ರೌಂಡ್ ರೌಂಡ್ ಸುಮ್ಮನೆ ರೌಂಡ್ ರೌಂಡ್ಗೆ ಚಿಕ್ಕ ಚಿಕ್ಕ ಬುಟ್ಟ ಕೊಟ್ಟಿದ್ದರು. ಈ ಥರ ಬುಟ್ಟ ಬೇಕಿತ್ತು ಅಂತ ಹೇಳಿದ್ರು. ಅದು ಚಿಕ್ಕದು ಒಂಥರ ಒಂದು 2 ಮಂತ್ 3 ಮಂತ್ ಬೇಬಿಗೆ ಹಾಕೋ ಥರ ಇದ್ದಿದ್ದು ಬ್ಲೌಸ್ ಅದು. ಅಷ್ಟು ಚಿಕ್ಕದು ಬುಟ್ಟ ಹೇಗೆ ಕೂರ್ಸೋಕ್ಕಾಗುತ್ತೆ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಅದರಲ್ಲಿ ಏನು ಡಿಸೈನ್ ಹಾಕಿದ್ದೀನೋ ಎಲೆ ಶೇಪ್ದು ಅದನ್ನೇ ಫುಲ್ ಕಂಪ್ಲೀಟ್ ಮಾಡಿ ಕಳಿಸ್ದೆ. ನಿಮಗೂ ಈ ಥರ ಏನಾದರೂ ನಿಮ್ಮ ಒಂದು ಮಕ್ಕಳಿಗೆ ಏನಾದರೂ ಆ ಮಿನಿ ವಸ್ತ್ರ ಥರ ಏನಾದರೂ ರೆಡಿ ಮಾಡ್ಕೊಳ್ಬೇಕು ಅಂತ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಇಲ್ಲೊಂದು ಕೊರಿಯರ್ ಬಂದಿತ್ತು, ಅದನ್ನು ಸಹ ನಾನು ಇಲ್ಲಿ ಓಪನ್ ಮಾಡಿ ನೋಡಿದೆ ಎಷ್ಟಿದೆ ಏನು ಅಂತ ಹೇಳಿಬಿಟ್ಟು. ಇದು ಲೋಕಲ್ ಬೆಂಗಳೂರಿನವ್ರದ್ದೇ. ಸೊ ಅಲ್ಲಿಂದ ಕಳಿಸ್ಕೊಟ್ಟಿದ್ರು. ಸೊ ಇದು ಕೂಡ ಬಿಚ್ಚಿಬಿಟ್ಟು ನೋಡಿದೆ. ಯಾಕಂತಂದರೆ ಅವ್ರು ಹೇಳ್ತಾರೆ 2-3 ಬ್ಲೌಸ್ ಇರುತ್ತೆ, ಒಂದ್ಸರಿ ಚೆಕ್ ಮಾಡಿ ಫೋಟೋ ಕಳಿಸಿ ಅಂತ ಹೇಳ್ಬಿಟ್ಟು. ಸೊ ನಾನು ಕೂಡ ಅದನ್ನೇ ಫಾಲೋ ಮಾಡ್ತೀನಿ. ಕೊರಿಯರ್ ಬಂದ ತಕ್ಷಣ ಒಂದ್ಸಲ ಓಪನ್ ಮಾಡಿ ನೋಡಿಬಿಟ್ಟು ಅವ್ರಿಗೊಂದು ಫೋಟೋ ಕಳಿಸ್ತೀನಿ, ನೀವು ಈಗ ಕಳಿಸಿರೋದು ಇಷ್ಟೇ ಬ್ಲೌಸಾ ಏನು ಅಂತ ಹೇಳ್ಬಿಟ್ಟು. ಯಾಕೆಂದರೆ ಅವರು ಪ್ಯಾಕ್ ಮಾಡಬೇಕಾದ್ರೆ ಒಂದೇ ಎರಡು ಬ್ಲೌಸ್ ಇಟ್ಕೊಂಡಿರ್ತಾರೆ, ಬಟ್ ಪ್ಯಾಕ್ ಮಾಡ್ಬೇಕಾದ್ರೆ ಏನಾದರೂ ಮಿಸ್ ಆಗಿತ್ತು ಅಂದರೆ ಅವ್ರ ಮೈಂಡಲ್ಲಿ ಏನಿರುತ್ತೆ ಅಂದರೆ 2 ಬ್ಲೌಸ್ ಅಂತಲೇ ಇರುತ್ತೆ. ಕೆಲವೊಂದು ಸರಿ ನಮಗೆ ಕೊರಿಯರ್ ಬಂದಿರೋದು ಒಂದೇ ಬ್ಲೌಸ್ ಬಂದಿರುತ್ತೆ. ಸೊ ಈ ಥರ ಆದಾಗ.